ಮಿತ್ರರೇ ನಮಸ್ಕಾರ. ನಾವಿವತ್ತು ಇಸ್ರೇಲ್ ದೇಶದ ಫ್ಯೂಚರ್ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಹೇಗಿರುತ್ತೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಮತ್ತು ಎರಡನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಇಸ್ರೇಲ್ ಏನಕ್ಕೆ ಇಷ್ಟು ಪವರ್ಫುಲ್ ಕಂಟ್ರಿ ಆಗಿದೆ ಅನ್ನುವಂಥದ್ದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮಿತ್ರರೇ, ಸಾಕಷ್ಟು ಜನ ಅನ್ಕೊಂಡಿದ್ದಾರೆ ಇಸ್ರೇಲ್ ಇಷ್ಟೊಂದು ಪವರ್ಫುಲ್ ದೇಶ ಏನಕ್ಕೆ ಅಂತ ಹೇಳಿದ್ರೆ ಆ ಜನರ ಒಂದು ಬದ್ಧತೆ ಯಹೂದಿಗಳದ್ದಾಗಿದೆ ಅಂತ ಅನ್ಕೋತಾರೆ, ಅಥವಾ ಆ ಒಂದು ದೇಶ ಟೆಕ್ನಾಲಜಿಕಲಿ ಸ್ಟ್ರಾಂಗ್ ಇದೆ ಅಂತ ಅನ್ಕೋತಾರೆ, ಮಿಲಿಟರಿ ಸ್ಟ್ರಾಂಗ್ ಇದೆ ಯಾಕೆಂತ ಹೇಳಿದ್ರೆ ಅದ್ರಲ್ಲಿ ಕನ್ಸ್ಕ್ರಿಪ್ಷನ್ ಇದೆ, ಎಲ್ಲರೂ ಮಿಲಿಟರಿಯಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನುವಂಥದ್ದು, ಮತ್ತು ಅದು ಅಲ್ದಿರ ಅವರಲ್ಲಿ ದೇಶ ಪ್ರೇಮ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಕೆಲವು ವಿಷಯಗಳನ್ನ ಹೇಳ್ತಾರೆ. ಫೈನ್, ಇದೆಲ್ಲ ಒಂದ್ ಕಡೆ ಇರಲಿ, ಬಟ್ ನಿಜವಾದ ರೀಸನ್ ಅದಲ್ಲ ಮಿತ್ರರೇ. ಇಸ್ರೇಲಿನ ಅಸ್ತಿತ್ವ ಏನಿದೆ, ಆ ಅಸ್ತಿತ್ವಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇಡೀ ಪ್ರಪಂಚವನ್ನೇ ನಡೆಸುವಂತಹ ಕೆಲವೊಂದು ಶಕ್ತಿಗಳಿದಾವೆ. ಆ ಶಕ್ತಿಗಳ ಒಂದು ಇಚ್ಛೆ ಏನಂತ ಹೇಳಿದ್ರೆ ಇಸ್ರೇಲ್ನ ಎಕ್ಸಿಸ್ಟೆನ್ಸ್ ಅನ್ನ ಉಳಿಸ್ಕೊಳ್ಳೋದು ಮತ್ತು ಬೆಳೆಸ್ಕೊಳ್ಳೋದು. ಆ ಕಾರಣಕ್ಕೆ ಮಾತ್ರವೇ ಇಸ್ರೇಲು ಪ್ರಬಲವಾಗಿದೆ ಹೊರತು ಬೇರೆಲ್ಲ ರೀಸನ್ಗೆಲ್ಲ. ಗೆಳೆಯರು, ಸಾಕಷ್ಟು ಜನ ಅನ್ಕೊಂಡಿರ್ತಾರೆ ಅದೇನಂತ ಹೇಳಿದ್ರೆ ಅಮೆರಿಕ ಇಸ್ರೇಲ್ನ ಮೈನ್ ಸಪೋರ್ಟರು, ಅಮೆರಿಕ ಇಸ್ರೇಲಿಗೆ ಬೇಕಾದಾಗ ವೆಪನ್ ಕೊಡುತ್ತೆ, ದುಡ್ಡು ಕೊಡುತ್ತೆ ಮತ್ತು ರಾಜಕೀಯ ಸಹಾಯ ಮಾಡುತ್ತೆ, ಮಿಲಿಟರಿ ಸಹಾಯ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇನ್ ರಿಯಾಲಿಟಿ ನಾವು ನೋಡೋದಾಯ್ತು ಅಂತ ಹೇಳಿದ್ರೆ ಇಸ್ರೇಲು ಅಮೆರಿಕವನ್ನ ಕಂಟ್ರೋಲ್ ಮಾಡುತ್ತೆ ಹೊರತು ಅಮೆರಿಕ ಇವನ್ನೆಲ್ಲ ಕೊಡ್ತಾ ಇಸ್ರೇಲ್ ಅನ್ನ ಖಂಡಿತ ಕಂಟ್ರೋಲ್ ಮಾಡೋದಿಲ್ಲ. ಮಿತ್ರರು, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಇಸ್ರೇಲ್ ಎಷ್ಟು ಪ್ರಬಲವಾಗಿದೆ ಅಂತ ಹೇಳ್ಬಿಟ್ಟು ಯಾರಿಗೂ ಒಂದು ಐಡಿಯಾನೂ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಅಮೆರಿಕಾದ ರಾಜಕೀಯ, ಅಮೆರಿಕಾದ ಇಂಡಸ್ಟ್ರಿಯಲ್ ಕಾಂಪ್ಲೆಕ್ಸ್, ಅಮೆರಿಕಾದ ಬ್ಯಾಂಕರ್ಸ್ಗಳು ಮತ್ತು ಅಮೆರಿಕಾದ ಈವನ್ ಆಕ್ಟರ್ಸ್ ಇಷ್ಟೆಲ್ಲ ಕೂಡ ಇಸ್ರೇಲಿನ ಕಪಿಮುಷ್ಟಿಯಲ್ಲಿ ಇದೆ. ಅದಕ್ಕೆ ಸಾಕಷ್ಟು ಕಾರಣಗಳಿದಾವೆ, ಆ ಕೆಲವು ಕಾರಣಗಳನ್ನ ಹೇಳಕ್ಕಾಗಲ್ಲ ಅಂತ ಕಾರಣಗಳು ಅಂತಾನು ಹೇಳ್ಬೋದು. ಹೀಗೆ ಇಸ್ರೇಲು ಯಾವಾಗ ಏನು ಬೇಕು ಅಂತ ಹೇಳುತ್ತೋ ಆಗ ಅಮೆರಿಕ ಇಸ್ರೇಲ್ಗೆ ಕೊಡುತ್ತೆ ಹೊರತು ಅಮೆರಿಕಾದ ಸ್ವಂತ ಇಚ್ಛೆಯಿಂದ ಕೊಡಬೇಕು ಬೇಡವೋ ಅಂತ ಡಿಸೈಡ್ ಮಾಡುವಂತಹ ಶಕ್ತಿ ಅಮೆರಿಕಕ್ಕೆ ಇಲ್ಲ. ಇನ್ನು ಎರಡನೆಯದಾಗಿ ಹೇಳೋದಾಯ್ತು ಅಂತ ಹೇಳಿದ್ರೆ ನೀವು ಇದನ್ನ ಅಬ್ಸರ್ವ್ ಮಾಡ್ಬೋದು. ಅದೇನಂತ ಹೇಳಿದ್ರೆ ಅಮೆರಿಕ ಒಂದು ಕಡೆ ಕ್ರಿಟಿಸೈಸ್ ಮಾಡ್ತಾ ಇರುತ್ತೆ, ಏ ಇಸ್ರೇಲ್ ಹಂಗ್ ಮಾಡ್ತಾ ಇದೆ, ಪ್ಯಾಲೆಸ್ತೈನ್ ಮೇಲೆ ಹಿಂಗ್ ಮಾಡ್ತಾ ಇದೆ, ಅದನ್ನ ಮಾಡಬಾರ್ದು, ನಾವು ಖಂಡಿಸ್ತೀವಿ ಅಂತ. ಬಟ್ ಮಾರನೇ ಬೆಳಗ್ಗೆನೆ ಅವರು ಅವ್ರಿಗೆ ಇಷ್ಟು ವೆಪನ್ ಅನ್ನ ಸೆಲ್ ಮಾಡ್ಬಿಟ್ಟಿರ್ತಾರೆ. ಮಿತ್ರರು, ಈ ಡಬಲ್ ಸ್ಟ್ಯಾಂಡರ್ಡ್ ಏನ್ ತೋರಿಸುತ್ತೆ ಅಂತ ಹೇಳಿದ್ರೆ ಅಮೆರಿಕಾದ ನಿಜವಾದ ಒಂದು ಮೈಂಡ್ ಸೆಟ್ ಏನಂತ ಹೇಳಿದ್ರೆ ಇಸ್ರೇಲಿಗೆ ಎಲ್ಲ ಕೊಡಬೇಕು ಅನ್ನುವಂಥದ್ದು, ಮತ್ತು ಎರಡನೆಯದಾಗಿ ತಾನು ಕೊಟ್ಟಿದ್ದು ಜಗತ್ತಿಗೆ ಕಾಣಿಸ್ಕೋಬಾರದು, ಆ ರೀತಿಯಾಗಿ ಅದನ್ನ ಶುಗರ್ ಕೋಟ್ ಮಾಡೋದಕ್ಕೆ ಟ್ರೈ ಮಾಡುತ್ತೆ ಕೊಟ್ಟ ಮಾರನೇ ಬೆಳಗ್ಗೆನೆ. ಸೊ ಬೇಸಿಕಲಿ ನೋಡೋದಾಯ್ತು ಅಂತ ಹೇಳಿದ್ರೆ ಇಸ್ರೇಲಿನ ಇಚ್ಛೆಗೆ ಅನುಗುಣವಾಗಿ ಅಮೆರಿಕ ಕುಣಿಯುತ್ತೆ ಹೊರತು ಅಮೆರಿಕದ ವಾರ್ನಿಂಗ್ಗೆ ಇಸ್ರೇಲ್ ಯಾವತ್ತೂ ಬಗ್ಗಿಲ್ಲ, ಮುಂದೆನೂ ಬಗ್ಗೋದು ಇಲ್ಲ. ಹಾಗೇನಾದ್ರು ಧಮಕಿ ಅಮೆರಿಕ ಆಗ್ತು ಅಂತ ಹೇಳಿದ್ರೆ ಒಳಗಡೆ ಚಿತ್ರಣ ಬೇರೆ ಇದೆ, ಮೇಲ್ಗಡೆ ಅಮೆರಿಕ ಒಂದು ಸುಮ್ನೆ ಎಲ್ಲ ಮೀಡಿಯಾಗೆ ಅಥವಾ ಬೇರೆ ದೇಶಗಳಿಗೆ ತೋರ್ಸಕ್ಕೆ ಒಂದು ಧಮಕಿ ಆಗ್ತಿದೆ ಅಂತ ಅನ್ಕೋಬಹುದು. ಮಿತ್ರರೇ, ಇನ್ನ ನಾವು ಮೂರನೇದಾಗಿ ನೋಡೋದಾಯ್ತು ಅಂತ ಹೇಳಿದ್ರೆ ಇಸ್ರೇಲ್ನ ಫ್ಯೂಚರ್ ಏನು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ತುಂಬಾ ಸಿಂಪಲ್. ಅದೇನಂತ ಹೇಳಿದ್ರೆ ಇಸ್ರೇಲ್ನವರೇ ಯಹೂದಿಗಳೇ ಹೇಳಿದ ಹಾಗೇನೆ ಗ್ರೇಟರ್ ಇಸ್ರೇಲ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ. ಅದೇನಂತ ಹೇಳಿದ್ರೆ ಇಸ್ರೇಲ್ ದೇಶ ಈಗೇನಿದೆ ಅದಕ್ಕೆ ಲೆಬನಾನ್ ದೇಶದ ಒಂದಿಷ್ಟು ಭಾಗ, ಸಿರಿಯಾದ ಒಂದಿಷ್ಟು ಭಾಗ, ಈಜಿಪ್ಟ್ನ ಒಂದಿಷ್ಟು ಭಾಗ ಮತ್ತು ಜೋರ್ಡಾನಿನ ಒಂದಿಷ್ಟು ಭಾಗವನ್ನ ಸೇರಿಸ್ಕೊಂಡು ದೊಡ್ಡ ಇನ್ನ ಹೀಗೆ ಸಣ್ಣದಿದೆ ಬಹಳ ಇಸ್ರೇಲ್, ಅದಕ್ಕಿಂತ ದೊಡ್ಡದಾಗಿ ಬೆಳಿಬೇಕು ಅನ್ನುವಂಥದ್ದೇ ಈ ಗ್ರೇಟರ್ ಇಸ್ರೇಲ್ ಅನ್ನುವಂತಹ ಕಾನ್ಸೆಪ್ಟ್. ಇನ್ನ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಒಳಗೇನೆ ಇಸ್ರೇಲು ಇದನ್ನ ಖಂಡಿತ ನನ್ಸ್ ಮಾಡ್ಕೊಳ್ಳಿದೆ. ಮಿತ್ರರೇ, ನಿಮ್ಗೆ ಅನ್ನಿಸ್ಬೋದು ಅದೇ ಸಾಧ್ಯ, ಈ ದೇಶಗಳು ಸುಮ್ಮನೆ ಇರ್ತವ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಗೆಳೆಯರೆ, ನೀವು ಇಸ್ರೇಲಿನ ಸ್ಥಾಪನೆಯಾದಾಗ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಇತ್ತಲ್ಲ, ಆಗಿನ ಮ್ಯಾಪ್ಗುನು ಈಗಿನ ಮ್ಯಾಪ್ಗುನು ತೆಗೆದು ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ ಇಸ್ರೇಲ್ ಹೇಗೆ ಈ ಪ್ಯಾಲಸ್ತೀನಿನ ಒಂದು ಗಾಜಾ ಪಟ್ಟಿ, ವೆಸ್ಟ್ ಬ್ಯಾಂಕ್ ಇವುಗಳನ್ನೆಲ್ಲ ಆಕ್ರಮಿಸ್ತಾ ಆಕ್ರಮಿಸ್ತಾ ಇವನ್ನ ಅದನ್ನ ಯಾವ ಪರಿಸ್ಥಿತಿಗೆ ತಂದಿದೆ ಇವತ್ತು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಇಸ್ರೇಲ್ ಏನ್ ಮಾಡಬಹುದು ಅಂತ ಹೇಳ್ಬಿಟ್ಟು. ಈಗ ಆಲ್ರೆಡಿನೇ ಪೂರ್ಣವಾಗಿ ಗಾಜಾ ಸ್ಟ್ರಿಪ್ ಅನ್ನ ವೆಕೆಟ್ ಮಾಡಿಸ್ತಾ ಇದ್ದಾರೆ. ಮತ್ತೆ ಅದು ಅಲ್ಲದೆ ಕೆಲವು ಕಡೆ ವೆಸ್ಟ್ ಬ್ಯಾಂಕ್ ಅನ್ನು ಕೂಡ ಎನ್ಕ್ರೋಚ್ ಮಾಡೋದಕ್ಕೆ ಇಸ್ರೇಲ್ ಟ್ರೈ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು news ಗಳು ಇದಾವೆ ಆಲ್ರೆಡಿ. ಆಲ್ರೆಡಿ ಕೆಲವೊಂದಿಷ್ಟು ಯಹೂದಿಗಳನ್ನ ವೆಸ್ಟ್ ಬ್ಯಾಂಕ್ ಅಲ್ಲಿ ತಗೊಂಡೋಗಿ ಅಲ್ಲಿ ಪ್ಲೇಸ್ ಮಾಡಿಸಿ ಅಲ್ಲಿಂದ ಪ್ಯಾಲಸ್ತೀನಿಯರನ್ನ ಕಳಿಸುವಂತ ಕೆಲಸ ನಡೀತಾ ಇದೆ. ಮಿತ್ರರೇ, ಓವರ್ ಆಲ್ ಆಗಿ ನಾನು ಏನ್ ಹೇಳ್ಬೇಕು ಅಂತ ಇದ್ದೀನಿ ಅಂತ ಹೇಳಿದ್ರೆ ಇಸ್ರೇಲು ತನ್ನ ಗಾತ್ರವನ್ನ ವಿಸ್ತೀರ್ಣ ಮಾಡ್ಕೋತಾ ಇದೆ. ಇನ್ನ ಅಟ್ಲೀಸ್ಟ್ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದೊಳಗೆ ಅದು ಗ್ರೇಟರ್ ಇಸ್ರೇಲ್ ಅನ್ನ ಮಾಡ್ಕೊಂಡೇ ಮಾಡ್ಕೊಳ್ಳುತ್ತೆ. ಅದು ಅಲ್ಲದಿರ ಆ ಏರಿಯಾದಲ್ಲಿ ಹೆಚ್ಚಿಗೆ ಕಿರಿಕ್ ತೆಗೆಯುವಂತದ್ದು ಏನಾದ್ರೂ ಈ ತರ ಮಾಡಿದ್ರೆ ಸೌದಿ ಅರೇಬಿಯಾ, ಅಂತಹ ಸೌದಿ ಅರೇಬಿಯಾಗೆ ಎಂತಹ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿನ ರಾಜ ಟ್ರೆಡಿಷನಲ್ ಕಟ್ಟರ್ ಇಸ್ಲಾಂ ಅನ್ನ ಬಿಟ್ಟು ಆತ ಕೂಡ ಮಾಡರ್ನೈಸೇಷನ್ ಕಡೆ ಮುಂದುವರಿತಾ ಇರೋದ್ರಿಂದ ಅದು ಕೂಡ ಇನ್ನ ಕಟ್ಟರ್ ಮುಸ್ಲಿಂ ರಾಷ್ಟ್ರವಾಗಿ ಉಳಿಯದಲೆ ಅಲ್ಲೂ ಕೂಡ ಕ್ರಿಶ್ಚಿಯನ್ ಅಥವಾ ಯಹೂದಿ ಇನ್ಫ್ಲೂಯೆನ್ಸ್ ಅನ್ನ ಬರೋ ಹಾಗೆ ಇಸ್ರೇಲ್ ನೋಡ್ಕೊಳ್ಳುವಂತಹ ಎಲ್ಲಾ ಸಾಧ್ಯತೆಗಳು ಇದ್ದೇ ಇದೆ. ಮತ್ತು ಅದು ಅಲ್ದಿರ ಇಸ್ರೇಲ್ ತನ್ನ ಕಟರ್ ವಿರೋಧಿಯಾದಂತಹ ಇರಾನ್ ಅನ್ನ ಯಾವ ಪರಿಸ್ಥಿತಿಗೆ ತರಲಿದೆ ಅಂತ ಹೇಳಿದ್ರೆ ಈಗ ಆಲ್ರೆಡಿ ನೀವು ಇಸ್ರೇಲಿನ ನಾರ್ಮಲ್ ಜನರ ಒಂದು ಮೈಂಡ್ ಸೆಟ್ ನೋಡ್ತು ಅಂತ ಹೇಳಿದ್ರೆ ಅವರ ಕಟ್ಟರ್ ಮುಸ್ಲಿಂ ವಾದದಿಂದ ಸಾಕಷ್ಟು ಡಿಫ್ರೆನ್ಸ್ ಇದೆ. ಯಾಕೆಂತ ಹೇಳಿದ್ರೆ ಅವರು ಶಿಯಾ ಮುಸ್ಲಿಮರು. ಬಟ್ ಇಸ್ರೇಲಿನ ಒಂದು ಯಾವ ರೀತಿಯಾದಂತಹ ಪರಿಸ್ಥಿತಿ ಅಲ್ಲಿ ಕ್ರಿಯೇಟ್ ಮಾಡ್ಲಿಕ್ಕಿದೆ ಅಂತ ಹೇಳಿದ್ರೆ ಐದರ್ ಅದು ಯಹೂದಿಗಳಾಗಬೇಕು, ಇಲ್ಲ ಅಂತ ಹೇಳಿದ್ರೆ ಕ್ರಿಶ್ಚಿಯನ್ ಆಗಬೇಕು. ಈ ರೀತಿಯಾಗಿ ಇಸ್ರೇಲ್ ಅಲ್ಲಿ ಒಂದು ಆಪರೇಷನ್ಸ್ ಗಳನ್ನ ನಡೆಸ್ತಾ ಇದೆ. ಮಿತ್ರರು, ಓವರ್ ಆಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಯಾವ ಯಹೂದಿ ರಾಜ್ಯ ಒಂದು ಪುಟ್ಟದಾಗಿ ಈಗ ಇಸ್ರೇಲ್ ಅಲ್ಲಿದೆಯೋ ಮುಂದೆ ಅದು ಎಂತಹ ರೀಚ್ ಅನ್ನ ಪಡ್ಕೊಳ್ಳುತ್ತೆ ಒಂದು ಇಪ್ಪತ್ ಇಪ್ಪತ್ತೈದು ವರ್ಷದಲ್ಲಿ ಅಂತ ಹೇಳಿದ್ರೆ ಆ ಇಡೀ ಮಿಡಲ್ ಈಸ್ಟರ್ನ್ ರೀಜನ್ ಅಲ್ಲಿರುವಂತಹ ಇಸ್ಲಾಂ ಇನ್ಫ್ಲೂಯೆನ್ಸ್ ಅನ್ನ ಕಮ್ಮಿ ಮಾಡಿ ಯಹೂದಿ ಅಥವಾ ಕ್ರೈಸ್ತ ಇನ್ಫ್ಲೂಯೆನ್ಸ್ ಅನ್ನ ಜಾಸ್ತಿ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಅಲ್ಲಿವೆ. ನಾನು ಆಗ್ಲೇ ಏನು ಕೇಳದೆ ಇಡೀ ಪ್ರಪಂಚವನ್ನ ನಡೆಸುವಂತಹ ಶಕ್ತಿಗಳಿಗೆ ಏನಿದಾವೆ ಅವುಗಳ ಬೆಂಬಲ ಇಸ್ರೇಲ್ಗಿದೆ ಅಂತ ಹೇಳಿದ್ರೆ ಮಿತ್ರರೇ, ಆರು ಆರು ಬೆಳೆದಿರುವಂತಹ ದೊಡ್ಡ ದೊಡ್ಡ ರಾಷ್ಟ್ರಗಳು ಆಗಿನ ಹುಟ್ಟಿದ್ದಂತಹ ಒಂದು ದೇಶವಾದಂತಹ ಇಸ್ರೇಲ್ ಅನ್ನ ಅಟ್ಯಾಕ್ ಮಾಡಿ ಸೋಲ್ತವೆ ಅಂತ ಹೇಳಿದ್ರೆ ಕೇವಲ ತನ್ನ ದೇಶ ಪ್ರೇಮದಿಂದಲೇ ಯಾವುದೇ ಒಂದು ದೇಶ ಗೆಲ್ಲಕ್ಕಾಗಲ್ಲ, ಅಲ್ಲಿ ಬೇರೆ ಯಾವುದೋ ಮತ್ತೆ ಪ್ರಬಲವಾದಂತಹ ಶಕ್ತಿ ಕೆಲಸ ಮಾಡಿದೆ ಅಂತ ಅರ್ಥ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.